ಗಣೇಶ ಮೆರವಣಿಗೆಯ ವೇಳೆ ಆದಂತಹ ಗಲಭೆ ನಾಗಮಂಗಲವನ್ನ ಹೊತ್ತಿ ಉರಿಯುವಂತೆ ಮಾಡಿತ್ತು. 144 ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿತ್ತು. ಇದೀಗ ನಿಷೇಧಾಜ್ಞೆಯನ್ನ ವಿಸ್ತರಿಸಲಾಗಿದೆ. ಬದ್ರಿಕೊಪ್ಪಲಿನ ಹೆಬ್ಬಾಗಿಲಿನಲ್ಲಿ ಪೊಲೀಸ್ ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಇನ್ಸ್ಪೆಕ್ಟರ್ ಸೇರಿದಂತೆ ಹಲವು ಪೊಲೀಸರು ಮುಕಾಂ ಹೂಡಿದ್ದಾರೆ. ಬಂಧನದ ಭೀತಿಯಲ್ಲಿ ಅನೇಕ ಯುವಕರು ಗ್ರಾಮವನ್ನ ತೊರೆದಿದ್ದಾರೆ. ಜನರಿಲ್ಲದೆ ಬಿಕೋ ಎನ್ನುತ್ತಿರುವ Badarikoppalu ಗ್ರಾಮ. ಗಣೇಶ ಮೆರವಣಿಗೆಯ ಸಂದರ್ಭದಲ್ಲಿ ಏನೆಲ್ಲ ಆಯಿತು ಮೊನ್ನೆ ಸಂಜೆ ಅನ್ನೋದನ್ನ ನೋಡಿದ್ವಿ. ಮೊನ್ನೆ ಸಂಜೆ 6:30ಕ್ಕೆ ಗಣೇಶ ಮೆರವಣಿಗೆ ಆರಂಭ ಆಗುತ್ತೆ. 7:30-8 ಗಂಟೆ ಸುಮಾರಿಗೆ ಮಸೀದಿ ಮತ್ತು ದರ್ಗಾ ಇರುವಂತಹ ಸ್ಥಳಕ್ಕೆ ತಲುಪಿದಾಗ ಕಲ್ಲು ತೂರಾಟ, ಚಪ್ಪಲಿ ತೂರಾಟ ನಡೆಯುತ್ತೆ. ನಂತರ ಗಲಭೆ, ಘರ್ಷಣೆ ಎಲ್ಲವೂ ಕೂಡ ಶುರುವಾಗಿ ಸಾಕಷ್ಟು ಅನಾಹುತಗಳು ನಡೆದು ಹೋಗುತ್ತೆ. 144 ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿತ್ತು, ಇದೀಗ ವಿಸ್ತರಣೆ ಮಾಡಲಾಗಿದೆ. ಸದ್ಯಕ್ಕೆ Badarikoppalu ಗ್ರಾಮ ಹೇಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಈ ಕುರಿತು ನಮ್ಮ ಪ್ರತಿನಿಧಿ ಪ್ರಶಾಂತ್ ಕೊಟ್ಟಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿದೆ.
ನಾಗಮಂಗಲ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಜನರನ್ನು ಕೂಡ ಪೊಲೀಸರು ಬಂಧಿಸಿರುವಂತದ್ದು. 144 ಸೆಕ್ಷನ್ ಈಗಲೂ ಕೂಡ ಮುಂದುವರೆದಿದೆ. ಇಡೀ ಪ್ರಕರಣದ ಕೇಂದ್ರ ಬಿಂದು ಅಂದ್ರೆ Badarikoppalu ಗ್ರಾಮ. ಈಗಲೂ ಕೂಡ Badarikoppalu ಗ್ರಾಮಕ್ಕೆ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. ನಾನಿವಾಗ ಸ್ಥಳದಲ್ಲಿದ್ದೀನಿ, ದೃಶ್ಯದಲ್ಲಿ ಕೂಡ ನೋಡ್ಬೋದು. ಇಡೀ ಪ್ರಕರಣದ ಕೇಂದ್ರ ಬಿಂದು ಅಂದ್ರೆ ಈ ಒಂದು Badarikoppalu ಗ್ರಾಮ. ಈ ಒಂದು ಗ್ರಾಮದಲ್ಲಿ ಕೂರಿಸಿದಂತ ಈ ಒಂದು ಗ್ರಾಮದಲ್ಲಿ ಯುವಕರು ಗಜಪಡೆ ಕ್ರೀಡಾ ಯುವಕರ ಒಂದು ಸಂಘ ಏನಿದೆ, ಆ ಒಂದು ಸಂಘದ ವತಿಯಿಂದ ಅದ್ದೂರಿಯಾಗಿ ಗಣೇಶೋತ್ಸವವನ್ನ ಆಚರಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಗಣಪತಿಯನ್ನ ಕೂರಿಸಿದ್ರು. ಗಣಪತಿಯನ್ನ ಮೆರವಣಿಗೆಗೆ ತೆಗೆದುಕೊಂಡೋಗಿ ವಿಸರ್ಜನೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಯಿತು. ಆ ನಂತರದಲ್ಲಿ ಇಡೀ ನಾಗಮಂಗಲ ಪಟ್ಟಣ ಒತ್ತಿ ಉರಿದಿರುವಂಥದ್ದು. ಹೀಗಾಗಿ ಈಗಲೂ ಕೂಡ ಈ ಒಂದು ಗ್ರಾಮದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಗ್ರಾಮದ ಎಂಟ್ರಿ ಪ್ಲೇಸ್ನಲ್ಲಿಯೇ ಪೊಲೀಸರನ್ನು ಕೂಡ ನಿಯೋಜನೆ ಕೂಡ ಮಾಡಲಾಗಿರುವಂಥದ್ದು. ಇನ್ಸ್ಪೆಕ್ಟರ್ ಸಂತೋಷ್ ಅವರ ನೇತೃತ್ವದಲ್ಲಿ ಇಲ್ಲಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. ಒಂದ್ ಕಡೆ ಈಗಾಗಲೇ 144 ಸೆಕ್ಷನ್ ಕೂಡ ಜಾರಿಯಾಗಿರುವಂಥದ್ದು. ಮತ್ತೊಂದು ಕಡೆ ಪ್ರಮುಖವಾಗಿ ತೋರಿಸ್ತೀನಿ, ಈ ಒಂದು ಗ್ರಾಮದಿಂದ ಒಂದು 100ರಿಂದ 200 ಮೀಟರ್ ದೂರದಲ್ಲಿಯೇ ಒಂದು ದೊಡ್ಡದಾದಂಥ ಒಂದು ಪೆಂಡಾಲನ್ನು ಹಾಕಿ ಅಲ್ಲಿ ಗಣಪತಿಯನ್ನ ಕೂರಿಸುವಂತ ಕೆಲಸವನ್ನು ಕೂಡ ಇಲ್ಲಿನ ಯುವಕರು ಕೂಡ ಮಾಡಿದ್ರು. 5ನೇ ದಿನದ ಹಿನ್ನೆಲೆಯಲ್ಲಿ ಗಣಪತಿಯನ್ನ ವಿಸರ್ಜನೆ ಮಾಡೋದಕ್ಕೆ ತೆರಳುತ್ತಿದ್ದಂಥ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದೆ. ಈ ಒಂದು ಕಲ್ಲು ತೂರಾಟ ಘಟನೆ ಕೂಡ ಸಂಭವಿಸಿರುವಂಥದ್ದು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಗ್ರಾಮದ ಹಲವು ಯುವಕರನ್ನು ಕೂಡ ಈಗಾಗಲೇ ಬಂಧಿಸಿ ಜೈಲಿಗೆ ಕಳಿಸುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಮತ್ತೊಂದು ಕಡೆ ಈ ಒಂದು ಗ್ರಾಮದಲ್ಲಿ ಸಾಕಷ್ಟು ಆತಂಕ ಕೂಡ ಮನೆ ಮಾಡಿರುವಂಥದ್ದು. ಅಂದ್ರೆ ಗ್ರಾಮದಲ್ಲಿ ಮತ್ತಷ್ಟು ಜನ ಕೂಡ ಬಂಧಿಸುವಂತ ಸಾಧ್ಯತೆ ಇದೆ ಅಂತೇಳಿ ಸಾಕಷ್ಟು ಈ ಒಂದು ಗ್ರಾಮದ ಯುವಕರು ಕೂಡ ಈಗಾಗಲೇ ಮನೆಯನ್ನ ತೊರೆದಿರುವಂತದ್ದು. ಹೀಗಾಗಿ ಕೆಲವೇ ದಿನಗಳ ಹಿಂದೆ ಸಾಕಷ್ಟು ಅದ್ದೂರಿಯಾಗಿ ಸಾಕಷ್ಟು ಆಚರಣೆಯನ್ನ ಮಾಡಿದಂತ ಈ ಒಂದು ಗ್ರಾಮ ಈಗ ಬಿಕೋ ಅಂತ ಇದೆ. ರಸ್ತೆಗಳೆಲ್ಲವೂ ಕೂಡ ಖಾಲಿ ಖಾಲಿಯಾಗಿರುವಂತದ್ದು. ಮುಂಜಾಗ್ರತಾ ಕ್ರಮವಾಗಿ ಇಲ್ಲಿ ಪೊಲೀಸರು ಕೂಡ ನಿಯೋಜನೆ ಮಾಡಿದ್ದಾರೆ. ಕೆಲವೊಂದಿಷ್ಟು ಮಂದಿಯನ್ನ ಈಗ ಬಂಧಿಸಿದ್ದಾರೆ, ಮತ್ತೊಂದಿಷ್ಟು ಜನರು ಕೂಡ ಪ್ರಕರಣದಲ್ಲಿ ಭಾಗಿಯಾಗಿದ್ದವ್ರನ್ನ ಬಂಧಿಸ್ತೀವಿ ಅನ್ನುವಂಥದ್ದು ಕೂಡ ಪೊಲೀಸರು ಹೇಳ್ತಾ ಇರುವಂತದ್ದು. ಮುಂಜಾಗ್ರತಾ ಕ್ರಮವಾಗಿ ಮತ್ತೆ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನೋಂಥ ನಿಟ್ಟಿನಲ್ಲಿಯೇ ಈ ಒಂದು Badarikoppalu ಗ್ರಾಮದ ಬಳಿ ಪೊಲೀಸರು ಕೂಡ ನಿಯೋಜನೆ ಮಾಡಿರುವಂತದ್ದು. ಈಗಾಗಲೇ 144 ಸೆಕ್ಷನ್ ಕೂಡ ಜಾರಿಯಲ್ಲಿ ಇದೆ. ಅಂದ್ರೆ ಸೆಪ್ಟೆಂಬರ್ 14ರವರೆಗೂ ಕೂಡ 144 ಸೆಕ್ಷನ್ ಅನ್ನ ಜಿಲ್ಲಾಡಳಿತ ಹೇರಿದೆ. ಒಟ್ಟಾರೆ ಹೇಳುವಂತದ್ದಾದ್ರೆ ಈ ಪ್ರಕರಣದ ಕೇಂದ್ರ ಬಿಂದು ಅಂದ್ರೆ Badarikoppalu ಗ್ರಾಮ. ಈ ಒಂದು ಗ್ರಾಮದಲ್ಲಿಯೇ ಗಣಪತಿಯನ್ನ ವಿಸರ್ಜನೆ ಮಾಡಕ್ಕೆ ತೆರಳುತ್ತಿದ್ದಂತ ಸಂದರ್ಭದಲ್ಲಿಯೇ ಈ ಒಂದು ಗಲಭೆ ಕೂಡ ಉಂಟಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಈ ಒಂದು ಗ್ರಾಮಕ್ಕೆ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿರುವಂತದ್ದು. ಕ್ಯಾಮರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9 Mandya.